ಎಲ್ಲರಿಗೂ ನಮಸ್ಕಾರಗಳು. Two thousand twenty four twenty five ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿಗೆ ಸಂಬಂಧಿಸಿದಂತೆ ಒಂದು ಟೆಕ್ಸ್ಟ್ ಬುಕ್ ಇಂಡೆಂಟನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಸೊ ಈ ಒಂದು ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಕರ್ನಾಟಕದಲ್ಲಿ ಕಳೆದ ಒಂದು ಅಥವಾ ಎರಡು ದಿನಗಳಿಂದ ಈ ಒಂದು ಇಂಡೆಂಟ್ ಏನು ಸಲ್ಲಿಸಬೇಕಾಗಿದೆ. ಸೊ ಇಂಡೆಂಟ್ನಲ್ಲಿ ಸಾಕಷ್ಟು ಬದಲಾವಣೆಯನ್ನು ಮಾಡ್ತಾ ಇದ್ರು. ಅಂದರೆ ಕೆಲವೊಂದು ಬಾರಿ ಚೆಕ್ ಮಾಡಲಿಕ್ಕೆ ಹೋದಾಗ ಇಂಡೆಂಟ್ ಆಪ್ಷನ್ ಸಿಗ್ತಾ ಇತ್ತು, ಮತ್ತೊಂದು ಸಲ ನಾವು ಚೆಕ್ ಮಾಡಲಿಕ್ಕೆ ಹೋದಾಗ ಇಂಡೆಂಟ್ ಆಪ್ಷನ್ ಹೋಗ್ತಾ ಇತ್ತು. ಸೊ ಈ ಒಂದು ಹಿನ್ನೆಲೆಯಲ್ಲಿ ಈಗ ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ನಲ್ಲಿ ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿ ಸಲ್ಲಿಸಲಿಕ್ಕೆ ಒಂದು ಅವಕಾಶವನ್ನು ಕಂಪ್ಲೀಟ್ ಆಗಿ ಪ್ರೊವೈಡ್ ಮಾಡಲಾಗಿದೆ. ಸೊ ಆದ್ಮೇಲೆ ನಿಮಗೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಒಂದು ಲಿಂಕನ್ನು ಕೊಟ್ಟಿರ್ತೇವೆ. ಆ ಲಿಂಕನ್ನು ಕ್ಲಿಕ್ ಮಾಡಿದರೆ ತರಗತಿವಾರು ಟೆಕ್ಸ್ಟ್ ಬುಕ್ ಟೈಟಲ್ಸ್ ಲಿಸ್ಟ್ ಬರುತ್ತೆ. ಸೊ ಆ ಟೈಟಲ್ಸ್ ಲಿಸ್ಟನ್ನು ಓಪನ್ ಮಾಡಿಕೊಂಡು if possible ಒಂದು ಪ್ರಿಂಟನ್ನು ತೆಗೆದುಕೊಳ್ಳಿ. ಸೊ ಅದನ್ನು ಆ್ಯಸ್ ಎ ರೆಫರೆನ್ಸ್ ಆಗಿ ಇಟ್ಕೊಂಡು ಟೆಕ್ಸ್ಟ್ ಬುಕ್ ಇಂಡೆಂಟನ್ನು ಸಲ್ಲಿಸಿ. ಸೊ ಯಾವುದೇ ರೀತಿಯ ಕನ್ಫ್ಯೂಷನ್ನು ಆಗೋದಿಲ್ಲ. ಸೊ ಬನ್ನಿ ನೋಡ್ತಾ ಹೋಗೋಣ. ಈ ಒಂದು ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ನ ಒಂದು ಲೆಫ್ಟ್ ಸೈಡ್ ಸ್ಕ್ರೋಲ್ ಮಾಡ್ತಾ ಹೋಗಿ, ಇಲ್ಲಿ ನಿಮಗೆ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತ ಇದೆ. ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಎಂಬ ಒಂದು ಆಪ್ಷನ್ಸ್ ಇದೆ. ಸೊ ಅಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಮೊದಲೇ ಆಪ್ಷನ್ ಬರುತ್ತೆ ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿ ಅಂತ. ಸೊ ಈ ಒಂದು ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿ ಅಂತ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಅಕಾಡೆಮಿಕ್ ಇಯರ್ ಬರುತ್ತೆ ಮತ್ತು ಸರ್ಚ್ ಬರುತ್ತೆ. ಸೊ ಅಕಾಡೆಮಿಕ್ ಇಯರ್ ಕ್ಲಿಕ್ ಮಾಡಿದಾಗ ಕೇವಲ ಒಂದು ಅಕಾಡೆಮಿಕ್ ಇಯರ್ ಇದೆ, twenty four twenty five. So ಅದನ್ನು ಸೆಲೆಕ್ಟ್ ಮಾಡಿ ಸರ್ಚ್ ಅಂತ ಕೊಡಿ. ಸೊ ಈ ರೀತಿ ಸರ್ಚನ್ನು ಕೊಟ್ಟಾಗ ಇಲ್ಲಿ ಬಹಳ ಕ್ಲಿಯರ್ ಇದೆ, text book indent entry for the academic year two thousand twenty four twenty five kept till eight January two thousand twenty four. ನೋಡಿ, ಇದು ಏನು ಮಾರ್ಕ್ ಇದೆ, ಡೇಟ್ ಇದೆ, ಆ ಆ ಡೇಟ್ ಬಹಳ ಇಂಪಾರ್ಟೆಂಟು. ಜನವರಿ ಎಂಟರ ಒಳಗಾಗಿ ನೀವು ಇಂಡೆಂಟನ್ನು ಸಲ್ಲಿಸಬೇಕಾಗಿದೆ. ಸರಿ, ಇಷ್ಟಾದಮೇಲೆ ಇಲ್ಲಿ ಅಕಾಡೆಮಿಕ್ ಇಯರ್ ಇದೆ, ಕ್ಲಾಸ್ ಯಾವ ಕ್ಲಾಸಿಗೆ ನೀವು ಇಂಡೆಂಟನ್ನು ಸಲ್ಲಿಸಬೇಕಾಗಿದೆ ಕ್ಲಾಸನ್ನು ಸೆಲೆಕ್ಟ್ ಮಾಡಿ. ನಾನು ಆ್ಯಸ್ ಎ ಎಕ್ಸಾಂಪಲ್ ಆಗಿ ನಾನು ಏಯ್ಟ್ ಅಂತ ಸೆಲೆಕ್ಟ್ ಮಾಡಿರ್ತೀನಿ. ಮೀಡಿಯಮನ್ನು ಸೆಲೆಕ್ಟ್ ಮಾಡಿ, ಆಮೇಲೆ ಕೆಳಗಡೆ ಸರ್ಚ್ ಅಂತ ಕೊಡಿ. ಸೊ ಈ ರೀತಿ ಸರ್ಚ್ ಅಂತ ಕೊಟ್ಟಾಗ ನಿಮಗೆ ಇಲ್ಲಿ ಏನಾಗುತ್ತೆ, ಕೆಳಗಡೆ ಒಂದು ಟೇಬಲ್ ಓಪನ್ ಆಗುತ್ತೆ. ಸೊ ಇಲ್ಲಿ ಟೋ ಟೇಬಲ್ ಯಾವ ರೀತಿ ಇದೆ ನೋಡಿ, ಇಲ್ಲಿ ಈ ರೀತಿ ಇದೆ. ಟೋಟಲ್ ನಿಮಗೆ ಫಾರ್ಟಿ ಸೆವೆನ್ ಟಾಪಿಕ್ಸ್ ಬರ್ತಾ ಇದೆ. ಎಷ್ಟು? Forty seven topics. So ಇಲ್ಲಿ ನಾವು ಗಮನಿಸಬೇಕಾಗಿದ್ದು ಇಂಗ್ಲೀಷ್ ಫಸ್ಟ್ ಲ್ಯಾಂಗ್ವೇಜ್ ಇದೆ, ಸೆಕೆಂಡ್ ಎಲ್ಲನೂ ಟಾಪಿಕ್ಸ್ ಬರುತ್ತೆ. ಬಟ್ ಇಲ್ಲಿ ನಾವೇನು ಮಾಡಬೇಕು, ನಮ್ಮ ಶಾಲೆಯಲ್ಲಿ ಯಾವ ಲ್ಯಾಂಗ್ವೇಜಸ್ ಇದೆ, ಸೊ ಆ ಲ್ಯಾಂಗ್ವೇಜಸ್ ಇರುವಂಥ ಟೈಟಲ್ ಮುಂದ್ಗಡೆ ನಾವೇನಂದ್ರೆ ನೋಡಿ ಆಲ್ರೆಡಿ ಕೊಟ್ಟಿದ್ದಾರೆ ಇಲ್ಲಿ ಟೋಟಲು ಎಸ್ಟಿಮೇಟೆಡ್ ಪ್ರೈಸ್ ಇದೆ, ಎಸ್ಟಿಮೇಟೆಡ್ ಟೋಟಲ್ ಕ್ಲಾಸ್ ಸ್ಟ್ರೆಂತ್ ಇದೆ, ಕ್ಲಾಸ್ ಸ್ಟ್ರೆಂತ್ ಎಷ್ಟಿದೆ ಫಿಫ್ಟಿ ಟೂ ಇದೆ ಎಸ್ಟಿಮೇಟೆಡ್, ಆಮೇಲೆ ಟೋಟಲ್ ಪ್ರೈಸ್ ಇದೆ. ಸೊ ಎಲ್ಲ ಕೂಡ ಇಲ್ಲಿ ಇದೆ. ಸೊ ಇಲ್ಲಿ ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್, ಎಷ್ಟು ನಿಮಗೆ ಕ್ವಾಂಟಿಟಿ ಆಫ್ ಬುಕ್ಸ್ ಬೇಕಾಗಿದೆ ಇಲ್ಲಿ ನೀವು ಹಾಕಬೇಕು. ಸೊ ನೋಡಿ, ಎಸ್ಟಿಮೇಟೆಡ್ ಅಂತ ಬಂದಾಗ ಏನಾಗುತ್ತೆ, ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ಗೆ ಇಂಡೆಂಟ್ ಸಲ್ಲಿಸ್ತಾ ಇದ್ದೀವಿ. ಇಲ್ಲಿ ಎಸ್ಟಿಮೇಟೆಡ್ ನಂಬರ್ ಇರುವಂಥದ್ದು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ದು. ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ನಲ್ಲಿ ಏನದು ನಮ್ಮ ಒಂದು ಸ ಇದು ಇರುತ್ತೆ, ಯಾವುದು ಮಕ್ಕಳ ಮಾಹಿತಿ ಇರುತ್ತೆ, ಆ ಮಕ್ಕಳ ಮಾಹಿತಿಯನ್ನು ಅಲ್ಲಿ ಕೊಡಲಾಗಿರುತ್ತೆ. ನೋಡಿ, ನಾನು ನಿಮಗೆ ತೋರಿಸಿರ್ತೀನಿ. ಫಿಫ್ಟಿ ಟೂ ಇದೆ, ನಾವು ಇಲ್ಲೇ ಮಾಡ್ಬೋದು ಫಿಫ್ಟಿ ಟೂ ಅಂತ ನಾವು ಇಲ್ಲಿ ಎಂಟ್ರಿಯನ್ನು ಮಾಡ್ಬೋದು. ಸೊ ಫಿಫ್ಟಿ ಟೂ ಅಂದಾಗ ಅದು ತೆಗೆದುಕೊಳ್ಳುತ್ತೆ, ಟೋಟಲ್ ಅಮೌಂಟ್ ಕ್ಯಾಲ್ಕುಲೇಷನ್ ಆಗುತ್ತೆ. ಅದೇ ನಾವು ಫಿಫ್ಟಿ ಟೂ ಇತ್ತು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ಗೆ, ಈಗ ನಾನು ಫಿಫ್ಟಿ ತ್ರೀ ಒಂದು ವಿದ್ಯಾರ್ಥಿ ಎಕ್ಸ್ಟ್ರಾ ಅಂತ ನಾನು ಏನಾದರೂ ಹಾಕಿದರೆ your requirement is more than estimated class tenth, please confirm the requirements. So ಕಳೆ ಕಳೆದ ಒಂದು ಅಕಾಡೆಮಿಕ್ ಇಯರ್ನಲ್ಲಿ ಫಿಫ್ಟಿ ಟೂ ಇತ್ತು, ಈಗ ನೀವು ಫಿಫ್ಟಿ ತ್ರೀ ರಿಕ್ವೈರ್ಮೆಂಟ್ ಹಾಕ್ತಾ ಇದ್ದೀರಿ, ಅದನ್ನು ಕನ್ಫರ್ಮೇಷನ್ ಮಾಡಿ ಅಂತ ಒಂದು ಮೆಸೇಜ್ ಬರುತ್ತೆ. ಆಗ ನಾವು ಓಕೆ ಅಂತ ಕೊಡಬೇಕು, ಅದು ತೆಗೆದುಕೊಳ್ಳುತ್ತೆ. ಸೊ ಆದ್ಮೇಲೆ ಇಲ್ಲಿ ಏನಾಗುತ್ತೆ ಅಂದರೆ, ಈಗ ಎಕ್ಸಾಂಪಲ್ ಆಗಿ ಒಂದು ಶಾಲೆಯಲ್ಲಿ ಐವತ್ತೆರಡು ಮಕ್ಕಳು ಇದ್ದಾರೆ, ಯಾವಾಗ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ನಲ್ಲಿ. ಬಟ್ ಅಲ್ಲೇನಾಗುತ್ತೆ, ನೈನ್ತ್ ಬಂದಾಗ ಅಲ್ಲಿ ನೈನ್ತ್ಗೆ ಬೇರೆ ಶಾಲೆಯ ವಿದ್ಯಾರ್ಥಿಗಳು ಟ್ಯಾಗ್ ಶಾಲೆ ಟ್ಯಾಗ್ ಆಗಿರುವಂಥ ಒಂದು ಶಾಲೆಗಳ ವಿದ್ಯಾರ್ಥಿಗಳು ನೇರವಾದ ಅಡ್ಮಿಷನ್ ಅನ್ನು ತೋತಾರೆ. ಇದು ಬಹಳ ಕ್ಲಿಯರ್ ಆಗಿರುವಂಥದ್ದು, ಬೇರೆ ಬೇರೆ. ಆಗ ನೈನ್ತ್ಗೆ ಅಡ್ಮಿಷನ್ ಹೆಚ್ಚಾಗುತ್ತೆ. ಸೊ ನಾವು ಫಿಫ್ಟಿ ಟೂ ಅಂದರೆ ನಾವು ಆಸ್ ಎ ಫಿಫ್ಟಿ ಟೂ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ನಾವು ಎಸ್ಟಿಮೇಟೆಡ್ ಆಗಿ ಅಲ್ಲಿ ನಂಬರ್ಸನ್ನು ನಾವು ಸೂಚಿಸಬೇಕಾಗುತ್ತೆ. ಸೊ ಅದಕ್ಕಾಗಿ ನಾವು ಎಸ್ಟಿಮೇಟೆಡ್ ಮತ್ತು ಸ್ಟ್ರೆಂತ್ ಏನು ಕೊಟ್ಟಿದ್ದಾರೆ ಆಲ್ರೆಡಿ, ಸೊ ನಮಗೆ ಎಷ್ಟು ಅಡ್ಮಿಷನ್ ಬೇಕು ಅದನ್ನು ನೋಡಿಕೊಂಡು ನಾವು ಇಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ಎಸ್ಟಿಮೇಟೆಡ್ಗಿಂತ ಹೆಚ್ಚಿನ ಸಂಖ್ಯೆಯನ್ನು ಹಾಕಲಿಕ್ಕೆ ಅವಕಾಶ ಇದೆ. ಪ್ರತಿಯೊಂದು ಸಲ ನಾವೇನಂದರೆ ಈ ಒಂದು ಕನ್ಫರ್ಮೇಷನ್ ಮೆಸೇಜನ್ನು ಕೇಳುತ್ತೆ. ಆ ಕನ್ಫರ್ಮೇಷನ್ ಮೆಸೇಜನ್ನು ಬಂದಾಗ ನಾವೇನು ಮಾಡಬೇಕು, ಓಕೆ ಅಂತ ನಾವು ಕೊಡಬೇಕು. ಸೊ ಇಲ್ಲಿ ಭಾಳ ತಪ್ಪಾಗುವಂಥ ಸಾಧ್ಯತೆ ಏನಂದರೆ, ನಮ್ಮ ಶಾಲೆಯಲ್ಲಿ ಯಾವುದು ಮೀಡಿಯಮ್ ಇದೆ, ಫಸ್ಟ್ ಲ್ಯಾಂಗ್ವೇಜ್ ಯಾವುದು, ಸೆಕೆಂಡ್ ಲ್ಯಾಂಗ್ವೇಜ್ ಯಾವುದು, ಥರ್ಡ್ ಲ್ಯಾಂಗ್ವೇಜ್ ಯಾವುದು. ಸೊ ಇದನ್ನು ಇಟ್ಕೊಂಡು ನಾವೇನು ಮಾಡಬೇಕು ಅಂದರೆ ಈ ಒಂದು ಟೈಟಲ್ಸ್ ಮುಂದ್ಗಡೆ ನಾವು ಹಾಕಬೇಕು. ಎಕ್ಸಾಂಪಲ್ ನೋಡಿ, ಈಗ ಇಂಗ್ಲೀಷ್ ಫಸ್ಟ್ ಲ್ಯಾಂಗ್ವೇಜ್ ಮುಂದೆ ನಾನು ಹಾಕಿದ್ದೀನಿ, ನಮ್ಮ ಶಾಲೆಯಲ್ಲಿ ಇಂಗ್ಲೀಷ್ ಫಸ್ಟ್ ಲ್ಯಾಂಗ್ವೇಜ್ ಇಲ್ಲ. ಸೊ ಹಾಗೆ ಈ ರೀತಿ ತಪ್ಪುಗಳಾಗಬಾರ್ದು. ಅದಕ್ಕಾಗಿ ನಾವೇನು ಮಾಡಬೇಕಾಗತ್ತೆ, ಇಂಗ್ಲೀಷಿನ ಒಂದು ಸೆಕೆಂಡ್ ಲ್ಯಾಂಗ್ವೇಜ್ ಮುಂದೆ ಇರುವಂತಹ ಒಂದು ಏನಿದೆ ಆ ಇನ್ಫಾರ್ಮೇಷನ್ಸನ್ನು ನಾವಿಲ್ಲಿ ಹಾಕ್ತಾ ಹೋಗಬೇಕು. ಸೊ ಈ ಒಂದು ಯಾವ ತರಗತಿಗೆ ಏನೆಲ್ಲ ಬುಕ್ ಟೈಟಲ್ಸ್ ಇದೆ ಅದರ ಲಿಸ್ಟ್ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಕೊಟ್ಟಿರ್ತವೆ. ಸೊ ಪ್ರತಿಯೊಂದು ಟೈಟಲ್ಸನ್ನು ನೋಡಿಕೊಂಡು ನಾವೇನು ಮಾಡಬೇಕು, ಇಲ್ಲಿ indent report and final submit ಇದೆ, ಬಟ್ ನಾವು ಅದನ್ನು ಮಾಡಬಾರ್ದು. ಪ್ರತಿ ತರಗತಿದ್ದು ಸೆಲೆಕ್ಟ್ ಮಾಡಿದ ನಂತರ ಸೇವ್ ಅಂತ ಮಾಡಬೇಕು. ನೀವೇನಾದರೂ ಫೈನಲ್ ಸಬ್ಮಿಟನ್ನು ಕೊಟ್ಟರೆ ನೀವು ಬೇರೆ ತರಗತಿದ್ದು ಇಂಡೆಂಟನ್ನು ಹಾಕಲಿಕ್ಕೆ ಬರೋದಿಲ್ಲ. ಸೊ ಇದಾದಮೇಲೆ ನಾನು ಎಂಟನೇ ತರಗತಿ ಆಯಿತು, ಅದಾದಮೇಲೆ ಒಂಬತ್ತನೇ ತರಗತಿ ತೆಗೆದುಕೊಂಡು ಸರ್ಚ್ ಮಾಡ್ತೀನಿ. ಸೊ ಇಲ್ಲಿ ಕೂಡ ಪ್ರತಿಯೊಂದು ಟೈಟಲ್ಸ್ ಏನಿದೆ, ಆ ಪ್ರತಿಯೊಂದು ಟೈಟಲ್ಸ್ನಲ್ಲಿ ಎಷ್ಟು ಸ್ಟ್ರೆಂತ್ ಇದೆ, ಎಸ್ಟಿಮೇಟೆಡ್ ಸ್ಟ್ರೆಂತ್ ಏನು ಮತ್ತು ರಿಕ್ವೈರ್ಡ್ ಸ್ಟ್ರೆಂತ್ ಎಷ್ಟು, ಸೊ ಎಷ್ಟು ಅದನ್ನು ನೋಡಿಕೊಂಡು ನಾನು ನನ್ನ ಸ್ಟ್ರೆಂತನ್ನು ಕೊಡ್ತೀನಿ. ಸೊ ಪ್ರತಿಯೊಂದನ್ನು ಹಾಕಿದ ಮೇಲೆ ನಾನು ಏನು ಮಾಡಿರ್ತೀನಿ ಅಂದರೆ ಸಬ್ಮಿಟನ್ನು ಕೊಡ್ತೇನೆ. ಸೊ ಈ ರೀತಿ ನಾನು ನಮ್ಮ ಶಾಲೆಯಲ್ಲಿ ಇರುವಂಥ ಎಷ್ಟು ತರಗತಿಗಳಿದೆ ಎಲ್ಲ ತರಗತಿದ್ದು ಮತ್ತು ತರಗತಿವಾರು ಟೆಕ್ಸ್ಟ್ ಬುಕ್ ಟೈಟಲ್ಸನ್ನು ಆಧರಿಸಿ ನಾನು ಏನು ಮಾಡ್ತೇನೆ, ಇಲ್ಲಿ ರಿಕ್ವೈರ್ಮೆಂಟ್ ಏನಿದೆ ಅಂಕಿ ಸಂಖ್ಯೆಯನ್ನು ತುಂಬಿ ಸೇವ್ ಮಾಡ್ತಾ ಹೋಗ್ತೇನೆ. ಸೊ ಒಂದು ಬಾರಿ ನನ್ನ ಶಾಲೆಯಲ್ಲಿರುವಂತಹ ಎಲ್ಲ ಒಂದು ಇಂಡೆಂಟನ್ನು ಸಲ್ಲಿಸಿದ ಮೇಲೆ ನಾನು indent report and final submit submit ಅಂತ ಕೊಡ್ತೀನಿ. ಯಾವಾಗ ನಾನು indent report and final submit ಅಂತ ಕೊಡ್ತೇನೆ, ಆಮೇಲೆ ನಮಗೆ ಮತ್ತೆ ತರಗತಿವಾರು ಅಲ್ಲಿ ಇಂಡೆಂಟನ್ನು ಹಾಕಲಿಕ್ಕೆ ಅವಕಾಶ ಇರೋದಿಲ್ಲ. ಸೊ ಒಂದು ಗಮನಿಸಬೇಕು, ಪ್ರತಿ ತರಗತಿ ನಂತರ ಸೇವ್ ಮಾಡಬೇಕು, ಎಲ್ಲ ತರಗತಿಯ ಇಂಡೆಂಟ್ ಸಲ್ಲಿಸಿದ ಮೇಲೆ ಫೈನಲ್ ಸಬ್ಮಿಟನ್ನು ನೀವು ಕೊಡಬೇಕಾಗತ್ತೆ. ಸೊ ಆದ್ಮೇಲೆ ಈ ಒಂದು ವಿಡಿಯೋ ಖಂಡಿತವಾಗಿ ಕೂಡ ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ನಲ್ಲಿ ಟೆಕ್ಸ್ಟ್ ಬುಕ್ ಇಂಡೆಂಟ್ ಹಾಕುವ ರೀತಿಯಲ್ಲಿ ನಿಮಗೆ ಉಪಯೋಗವಾಗಿರ್ಬೋದು ಅಂತ ಭಾವಿಸ್ತಾ, ಜೈ ಹಿಂದ್, ವಂದೇ ಮಾತರಂ.